ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಪೂರ್ಣ ಆಗ್ತಾ ಇದೆ. ಆದ್ರೆ ನೀತಿ ಸಂಹಿತೆ ಇರೋದ್ರಿಂದ ಪಾಪ ಅವ್ರಿಗೆ ಒಂದು ವರ್ಷದ ವಾರ್ಷಿಕೋತ್ಸವ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವೇ ಆ ಸರ್ಕಾರದ ಸಾಧನೆಗಳನ್ನ ರಾಜ್ಯದ ಮುಂದೆ ಇಡೋಣ, ರಾಜ್ಯದ ಮುಂದೆ ಹಂಚಿಕೊಳ್ಳೋಣ ಅಂತ ತೀರ್ಮಾನ ಮಾಡಿ ಈ ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದೀವಿ. ವಿಶೇಷವಾಗಿ ಒಂದು ವರ್ಷದಲ್ಲಿ, ಈ ಒಂದು ವರ್ಷದ ಅವಧಿನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದ ಕೊಡುಗೆಗಳನ್ನ ರಾಜ್ಯದ ಮುಂದೆ ತಮ್ಮ ಮೂಲಕ ಇಡಕ್ಕೆ ಇಷ್ಟಪಡ್ತೇನೆ. ಮೊದಲನೇ ಕೊಡುಗೆ ಅಥವಾ ಮೊದಲನೇ ಸಾಧನೆ ಅಂತಂದ್ರೆ, ಅತ್ಯಂತ ವೈಜ್ಞಾನಿಕವಾಗಿ ರೂಪುಗೊಂಡ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ರಾಜಕೀಯ ಮೇಲಾಟದ ಕಾರಣ ತಿಲಾಂಜಲಿ ಕೊಟ್ಟು ರಾಜ್ಯ ಶಿಕ್ಷಣ ನೀತಿ ತರ್ತೀವಿ ಅಂತ ಘೋಷಿಸಿದ ಈ ಸರ್ಕಾರ ಇವತ್ತವರೆಗೂ ಯಾವುದೇ ಪ್ರಗತಿಯನ್ನ ಮಾಡದೇ ಇರೋದು ಒಂದು ಸಾಧನೆ. ವಿಶೇಷವಾಗಿ ಪದವಿ ತರಗತಿಗಳಲ್ಲಿ, ಕಾಲೇಜಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳು ಅವರ ಜೀವನದ ಜೊತೆ ಇವತ್ತು ಚೆಲ್ಲಾಟ ಆಡ್ತಾ ಇದೆ ರಾಜ್ಯ ಸರ್ಕಾರ. ಇನ್ನ ಪ್ರಾಥಮಿಕ ಪ್ರೌಢ ವಿದ್ಯಾರ್ಥಿಗಳ ಭವಿಷ್ಯವನ್ನೇ ಮಸುಕು ಮಾಡ್ತಾ ಇದೆ ಇವರ ಈ ನೀತಿ. ನಮ್ಮಲ್ಲಿ ಎರಡಿದೆ, ಕೇಂದ್ರ ಪಠ್ಯಕ್ರಮದ ಶಾಲೆಗಳು ಸಿಬಿಎಸ್ಇ, ಐಸಿಎಸ್ಇ ಆ ಶಾಲೆಗಳು, ಜೊತೆಗೆ ಸ್ವಾಯತ್ತ ವಿಶ್ವವಿದ್ಯಾಲಯಗಳು. ಆ ವಿದ್ಯಾರ್ಥಿಗಳದ್ದು ಬಗ್ಗೆ ಒಂದು ನೀತಿ ಆದ್ರೆ, ನಮ್ಮ ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜುಗಳಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳ ಬಗ್ಗೆ ಇನ್ನೊಂದು ನೀತಿ. ಈ ಇಬ್ಬಗೆಯ ನೀತಿ. ನಮ್ಮ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಕಾಳಜಿ ಯಾರು ಮಾಡಬೇಕು, ಅದರ ಬಗ್ಗೆ ನೀತಿನ ಯಾವಾಗ ರೂಪಿಸ್ತಾರೆ, ಅವರಿಗೆ ಕೌಶಲ್ಯವನ್ನ ಯಾರು ಕಲಿಸ್ತಾರೆ ಒಂಬತ್ತನೇ ಕ್ಲಾಸಿಂದ. ಜೊತೆಗೆ ಇವರೊಂದು ಶಿಕ್ಷಣ ನೀತಿ ಸಮಿತಿಗಳನ್ನ ಮಾಡಿದ್ದಾರೆ. ಆ ಶಿಕ್ಷಣ ಸಮಿತಿ ನೀತಿ ಸಮಿತಿಗಳನ್ನ ಸಮರ್ಥವಾಗಿ ಮುನ್ನಡೆಸಕ್ಕೂ ಆಗ್ತಾ ಇಲ್ಲ ಈ ರಾಜ್ಯ ಸರ್ಕಾರಕ್ಕೆ. ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ನನ್ಗೆ ಗೊತ್ತಿರುವಾಗ ಗೊತ್ತಿರಂಗೆ ಒಬ್ಬ ಫುಲ್ ಟೈಮ್ ಎಜುಕೇಶನ್ ಮಿನಿಸ್ಟರೇ ಇಲ್ಲ.
ಪಾಪ ಅವರ ಕುಟುಂಬದವರು ಯಾರೋ ಚುನಾವಣೆ ಗೆಲ್ಲಿಸಬೇಕು ಅಂತ ಓಡಾಡಿಸ್ತಾರೆ, ಇನ್ನೇನೋ ಮಾಡಿಸ್ತಾರೆ. ಫುಲ್ ಟೈಮ್ ಎಜುಕೇಶನ್ ಮಿನಿಸ್ಟರ್ ಈ ರಾಜ್ಯಕ್ಕೆ ಅಗತ್ಯ ಇತ್ತು. ಆ ಅಗತ್ಯವನ್ನ ಮನಗಂಡ ಮನ ಕಾಣದೇ ಇರುವ ಸರ್ಕಾರದಿಂದ ನಮ್ಮ ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟ ಆಡೋ ಕೆಲಸ ಮತ್ತೆ ಅವರ ಭವಿಷ್ಯವನ್ನೇ ಇವತ್ತು ಒಂದು ಹಾಳುಗೆಡುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿ ಒಂದು ದೊಡ್ಡ ಕೊಡುಗೆಯನ್ನು ನೀಡಿದೆ.